Hello warriors, ನಮಸ್ಕಾರ ಎಲ್ಲರಿಗೂ. Welcome to Navadisha coaching class Belagavi YouTube ಚಾನೆಲ್ಗೆ ಸ್ವಾಗತ. ಸೊ ಇವತ್ತು ನಾನೇ ನಿಮಗೆ ಎಕ್ಸಾಮ್ ಸಮೀಪಿದೆ ಇವಾಗ. ಸೊ ತುಂಬ ದಿವಸ ಉಳಿದಿಲ್ಲ ಇವಾಗ, ಭಾಳ ಕಡಿಮೆ ದಿನ ಉಳಿದಿದ್ದೆ. ಸೊ ನಿಮಗೆ Normalized Score ಬಗ್ಗೆ ಒಂದು ಸ್ವಲ್ಪ, Normalized Score ಯಾವ ಥರ ನಿಮಗೆ ಬೆನಿಫಿಟ್ ಆಗುತ್ತೆ, Normalized Score ಅಂದರೆ ಏನು, RRB ಯಾವ ಪ್ಯಾಟರ್ನ್ Normalized Score ಹೇಗೆ ಚಾಯ್ಸ್ ಯಾವ ಥರ ಅದು Normalized Score ಮಾಡ್ತೈತಿ, ಅದರ ಪ್ರೊಸೆಸ್ ಏನೈತಿ ಅಂತ ಒಂದು ಸ್ಮಾಲ್ ಆಗಿ ಎಕ್ಸ್ಪ್ಲನೇಷನ್. ಜಾಸ್ತಿ ಟೈಮ್ ತಗೋರಲ್ಲ. ಸೊ ಯಾಕಂದರೆ ಟೈಮ್ is very important ನಾವು. ಸೊ ಅದನ್ನ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಹೇಗೆ ನಿಮಗೆ ನಾರ್ಮಲೈಸ್ ಸ್ಕೋರ್. ಎಲ್ಲರೂ ಅಂತಾರೆ, ಏ ನಾರ್ಮಲೈಸ್ ಸ್ಕೋರ್ದಲ್ಲಿ ನಂಗೆ ಜಾಸ್ತಿ ಆಗುತ್ತೆ, ನಾರ್ಮಲೈಸ್ ಸ್ಕೋರ್ ಇಷ್ಟ ಆದರೆ ನಂಗೆ ಡೆಫಿನೆಟ್ಲಿ ನಾನು 85 ಮಾಡೇ ಮಾಡ್ತೀನಿ. ಈ ಥರ ನೀವು ವಿಚಾರ ಮಾಡಿದರೆ ನಾರ್ಮಲೈಸ್ ಸ್ಕೋರ್ ಅದು ತಪ್ಪು. ಓಕೆ, ನಾರ್ಮಲೈಸ್ ಸ್ಕೋರ್ ನೀನು 60 ಮಾಡ್ತೀನಿ, ನಂಗೆ 80 ಪ್ಲಸ್ 20 ನಾರ್ಮಲೈಸೇಷನ್ ಮಾಡ್ತಾರೆ RRB ದರ, ಸೊ ನಂದು 80 85 ಆಗುತ್ತೆ. ಸೊ ಈ ಥರ ನೀವು ವಿಚಾರ ಮಾಡ್ತಾ ಇರೋ ಸುಮಾರಷ್ಟು ಹುಡುಗರು ಆಸ್ಪಿರೆಂಟ್ಸ್ಗಳಿಗೆ ಇನ್ನೂ ಗೊತ್ತಿಲ್ಲ ಅದು ನಾರ್ಮಲೈಸ್ ಸ್ಕೋರ್ ಅಂದರೆ ಏನು, ಬಟ್ ಹೆಚ್ಚಾಗುತ್ತೆ. ಯಾಕಂದರೆ RRBದಲ್ಲಿ ನೋಡಿದ್ದೀವಿ ಒಂದು ಸರ್ತಿ ಅವ್ನು 100 ಮೇಲ್ ಕೂಡ ಸ್ಕೋರ್ ಹೋಗಿದೆ ಒಂದೊಂದು ಶಿಫ್ಟಲ್ಲಿ. 100 ಔಟ್ ಆಫ್ 100 ಇದ್ದವ್ರದ್ದು 100ಕ್ಕಿಂತ ಜಾಸ್ತಿನೂ ಬಂದಿದೆ. SSCದಲ್ಲಿ ಹಿಂಗಾಗಲ್ಲ. SSC pattern ಬೇರೆ ಆಗುತ್ತೆ, SSC normalise score ಇಟ್ಕೊರೋದು ಬೇರೆ ಆಗುತ್ತೆ. SSCದಲ್ಲಿ 100 ಮೇಲ್ ಹೋಗೋದಲ್ಲ, ಇದ್ದಿರೋ ಸ್ಕೋರ್ದಲ್ಲಿ ಮೈನಸ್ ಮಾಡ್ತಾರೆ ಅವರು. ಓಕೆ, ಸೊ ಅವ್ರದ್ದು SSCದ ಬೇರೆ ನಾರ್ಮಲೈಸ್ ಸ್ಕೋರ್ ಮೆಥಡ್ ಇದೆ, ನಮ್ಮ RRBದವ್ರದ್ದೇ ಬೇರೆ ಇದೆ. ಅದ್ರಗೋಸ್ಕರ ಪ್ರಾಬ್ಲಮ್ ಆಗಿರೋದಕ್ಕೆ 100ಕ್ಕಿಂತ ಜಾಸ್ತಿ ಹೆಂಗೆ ಮಾರ್ಕ್ಸ್ ಬತ್ತಂತ. ಸೊ ಅದರಿಂದನೇ ಅವರು ಒಂದು ಸ್ವಲ್ಪ ಚೇಂಜಸ್ ಮಾಡಿದರು. ಸೊ ಇವತ್ತಿಂದ ಹೇಗೆ ನೀವು ನಾರ್ಮಲೈಸ್ ಸ್ಕೋರ್ ಮ್ಯಾಕ್ಸಿಮಮ್ ಪಡಬೇಕು, ಯಾವ ಥರ ನಿಮಗೆ ಮ್ಯಾಕ್ಸಿಮಮ್ ನಾರ್ಮಲೈಸ್ ಸ್ಕೋರ್ ಸಿಗ್ತೈತಿ ಅಂತ ನಿಮ್ಗೆ ಹೇಳಿಕೊಡ್ತೀನಿ. ಫೈನ್. ಅದಾದ ನಂತರ Accuracy ಎಷ್ಟಿರಬೇಕು, accuracy is the very important. ನೀವು ಕಂಪ್ಲೀಟಾಗಿ ನಿಮ್ಮ ನಾಲೆಜ್ ಇದೆ, ಟ್ಯಾಲೆಂಟ್ ಇದೆ, ಎಲ್ಲ ಓದಿದ್ದೀನಿ ಸರ್, ಆದ್ರೂ ನನ್ನ ಮಾರ್ಕ್ಸ್ ನಾನು ನೆಗೆಟಿವ್ದಲ್ಲಿ ಕಳ್ಕೊಂಡ್ಬಿಟ್ಟೆ, ಈ ಥರ ನೀವು ಎಕ್ಸ್ಕ್ಯೂಸ್ಗಳು ಹೇಳಬಾರ್ದು. ಎಕ್ಸಾಮ್ ಆದ ನಂತರ ನನಗೆ ಅಟ್ಲೀಸ್ಟ್ ಈ ಥರ ಕಮೆಂಟ್ಸ್ ಆದರೂ ಬರಬಾರ್ದಕ್ಕೆ, ಸರ್ ನಾನು ನೆಗೆಟಿವ್ ಜಾಸ್ತಿ ಆಗಿಬಿಡ್ತು, ನಾನು ಅಟ್ಲೀಸ್ಟ್ ಅಷ್ಟೇ ಮಾಡಿ ಬರ್ತಿದ್ದೆ ಅಂದರೆ ಭೀ ನಾನು ಇನ್ನಾಗ್ಬಿಡ್ತಿದ್ದೆ, ಗೇಮ್ದಲ್ಲಿ ಇರ್ತಿದ್ದೆ, ಆದರೆ ನಾನು ಸ್ವಲ್ಪ ಒಂದು ನೆಗೆಟಿವ್ ಎರಡು ನೆಗೆಟಿವ್ಗೋಸ್ಕರ ನಾನು ಮಾರ್ಕ್ಸ್ ಹೋಗಿಬಿಡ್ತು, ಒಂದು ಮಾರ್ಕ್ಸ್ದಿಂದ ಉಳ್ಕೊಂಡ್ಬಿಟ್ಟೆ, ಈ ಥರ ಎಕ್ಸ್ಕ್ಯೂಸ್ ಕೊಡಲೇಬೇಡ್ರಿ. ಅಟ್ಲೀಸ್ಟ್ ಈ ವಿಡಿಯೋ ನೋಡಿದ ನಂತರ ಆದರೆ ನಿಮ್ಗೆ ಅರ್ಥ ಆಗುತ್ತೆ ಯಾವ ಥರ ನೀವು Accuracy ಇಟ್ಕೋಬೇಕಂತ. ಫೈನ್, Accuracy ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಹೋಗೋಣ. ಸೊ ನಿಮ್ಗೆ ಗೊತ್ತಿದೆ, ನಾನು ನಿನ್ನೆ ಸಂಡೇ ದಿವಸ 4 ಗಂಟೆಗೆ 4 hours continuous mathematics live class ತೊಗೊಂಡಿದ್ದೀನಿ. ಯೂಟ್ಯೂಬಲ್ಲಿ ಕನ್ನಡದಲ್ಲಿ ಇನ್ನೂವರೆಗೂ ಯಾರೂ ತೊಗೊಂಡಿಲ್ಲ, ಅಥವಾ ಎಲ್ಲರೂ ಯಾರ್ಯಾರು ಮಿಸ್ ಮಾಡಿದ್ದೀರಾ, 4 ಗಂಟೆಗೆಲ್ಲ ಸಂಪೂರ್ಣ ಮ್ಯಾಥ್ಸ್, ಆಲ್ ಮ್ಯಾಥ್ಸ್ ಇದೆ. ಇನ್ನೊಂದು ಸೆಕೆಂಡ್ ಪಾರ್ಟ್ ನಾನಿವಾಗ ಟ್ರಿಗ್ನೋಮೆಟ್ರಿ, ಜಾಮೆಟ್ರಿ, ಮೆನ್ಸುರೇಷನ್ ಮತ್ತು okay that's it. So ಇವು ಮೂರು ಪಾರ್ಟ್ ಅಲ್ಜಿಬ್ರಾ, ಜಾಮೆಟ್ರಿ, ಟ್ರಿಗ್ನೋಮೆಟ್ರಿ, ಇವು ಮೂರು ಪಾರ್ಟ್ದು ಮ್ಯಾರಥಾನ್ ಕ್ಲಾಸ್ ಬೇಕಂದರೆ ನಾನು 1000 ಲೈಕ್ಸಲ್ಲಿ ಟಾರ್ಗೆಟ್ ಇಟ್ಟಿದ್ದೀನಿ. ನವದಿಶಾ ಕೋಚಿಂಗ್ ಕ್ಲಾಸ್ ಅಂತ ಯೂಟ್ಯೂಬ್ ಚಾನೆಲ್ ಇದೆ, ಅದ್ರಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಜಾಸ್ತಿ ಇಲ್ಲ, ಒಂದು 400 ಉಳಿದಾರೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. Thanks to everyone for supporting me. ನಂದೇನೋ ಒಂದು ಎಕ್ಸ್ಪೀರಿಯನ್ಸ್ ಇದೆ, ನಮಗೆ ಬೆನಿಫಿಟ್ ಆಗಲಿ ಅಂತ ನನ್ನ ಉದ್ದೇಶ. ಮ್ಯಾಥ್ಸ್ಗೋಸ್ಕರ ಅಲ್ಲಿ ಇಲ್ಲಿ ಎಲ್ಲೂ ಹೋಗಬೇಡ್ರಿ, ನಾನೆಲ್ಲ ಪ್ರೊವೈಡ್ ಮಾಡ್ತೀನಿ. ಈ ವಿಡಿಯೋ ನೋಡ್ರಿ, ಸಂಪೂರ್ಣವಾಗಿ ನೋಡ್ರಿ, ಯಾವ ಲೆವೆಲ್ ಆಫ್ ಕ್ವಶನ್ಸ್ ಇದಾವೆ ಎಲ್ಲ ನಿಮಗೆ ಗ್ರೂಪ್ ಡಿ ಲೆವೆಲ್ ಕ್ವಶನ್ಸ್ ತೊಗೊಂಬಂದಿರೋದು. ಆ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಾಯ್ತಂದರೆ ಉಳ್ಕೆದ ಎಲ್ಲ ಕ್ವಶನ್ಸ್ಗಳು ಮಾಡ್ತೀರಾ ನೀವು. ಕರೆ ಯಾವ್ದು ಪ್ರಾಬ್ಲಮ್ ಆಗುತ್ತೆ, ಯಾವ ಕಾನ್ಸೆಪ್ಟ್ಸ್ಗಳು ನಿಮಗೆ ಟಫ್ ಆಗುತ್ತೆ, ಅವೇ ಕ್ವಶನ್ಸ್ಗಳು ನಾನು ಸಾಲ್ವ್ ಮಾಡಿರೋದು. ಇಲ್ಲಿ ಎಲ್ಲ ಕ್ವಶನ್ಸ್ಗಳು ಗ್ರೂಪ್ ಡಿಗೆ ಸಂಬಂಧಿಸಿರೋದಂಥದ್ದು. ಸೊ ಯಾರು ಮಿಸ್ ಮಾಡಬೇಡ್ರಿ. ಇನ್ಕಮ್ ಮಟ್ಟ ಯಾರು ಮಿಸ್ ಮಾಡಿದ್ದೀರಾ, 4 ಅವರ್ಸ್ ಕ್ಲಾಸ್ ಯಾರೂ ಮಾಡಿಲ್ಲ ಇನ್ನೂ ತನಕ ಕಂಟಿನ್ಯೂಸ್ ಆಗಿ. ಓಕೆ, 4 ಅವರ್ಸ್ ಮ್ಯಾಥಮೆಟಿಕ್ಸ್ ಓದಿಸಿದ್ದೀನಿ, ನೋಡ್ರಿ ಆ ಕ್ಲಾಸ್. ಮತ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ನವದಿಶಾ ಕೋಚಿಂಗ್ ಕ್ಲಾಸ್ ಸಬ್ಸ್ಕ್ರೈಬ್ ಮಾಡಿರಿ. So let start the class. ನೋಡ್ರಿ, ವಿಡಿಯೋ ಇದು ಒಂದು ಯೂಸ್ಫುಲ್ ಆಗಬೇಕಂತ ನಿಮಗೆ. ಹಾಯ್ ಎವ್ರಿ ಒನ್, ಜಾಯ್ನ್ ಆಗಿರಿ ಎಲ್ಲರೂ, ಶೇರ್ ಮಾಡಿರಿ, ಲಿಂಕ್ಸ್ ಎಲ್ಲರಿಗೂ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ಗೊತ್ತಾಗಲಿ, ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಸೊ ನಾರ್ಮಲೈಸ್ಡ್ ಸ್ಕೋರ್ ಬಗ್ಗೆ RRBದವರೇ ಕೊಟ್ಟಿದ್ದಾರೆ. ಇದು ಪ್ರೊಸೀಜರ್ ಇದೆ, ಇದೆಲ್ಲ ಪ್ರೊಸೀಜರು ಏನು, ಪರ್ಸೆಂಟೈಲ್ ಸ್ಕೋರ್ ಅಂದರೆ ಏನು, what is the percentile score, ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತೇವೆ, ಅದೆಲ್ಲ ಕೊಟ್ಟಿದ್ರು. ಇದೊಂದು ನೋಟಿಫಿಕೇಶನ್ ಇದೆ. ಈ ನೋಟಿಫಿಕೇಶನ್ ಪ್ರಕಾರ ನಾನು ಏನು ಅರ್ಥ ಮಾಡ್ಕೊಂಡಿನಿ, ಅವ್ರು ಏನು ಹೇಳಿಕೊಟ್ಟಿದ್ದಾರೆ ಇಲ್ಲಿ ನಿಮಗೊಂದು ಜಸ್ಟ್ ಒಂದು ಎಕ್ಸಾಂಪಲ್ದಿಂದ ಹೇಳ್ಕೊಡ್ತೀನಿ ಕಿ ನಾರ್ಮಲೈಸ್ಡ್ ಸ್ಕೋರ್ ಯಾವ ಥರ ಅವರು ಡಿಸೈಡ್ ಮಾಡ್ತಾರೆ, ನಿಮ್ಮ ಸ್ಕೋರ್ ಎಷ್ಟು ಜಾಸ್ತಿ ಆಗ್ತೈತಿ, ಎಷ್ಟು ಹೆಚ್ಚಾಗುತ್ತೆ, ಎಷ್ಟು ಕಡಿಮೆ ಮಾತ್ರ ಆಗಂಗಿಲ್ಲ, ಕಡಿಮೆ ಆಗೋ ಚಾನ್ಸ್ ಇಲ್ಲ ಇದರಲ್ಲಿ, ಓನ್ಲಿ ಹೆಚ್ಚಾಗ್ತೈತಿ. ಆದರೆ ಎಷ್ಟು ಜಾಸ್ತಿ ಆಗ್ತೈತಿ ಅಂತ ನಿಂಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ನಾನು. ಫೈನ್. ಸಪೋಸ್ ನೋಡ್ರಿ, ಇವಾಗ ನಾರ್ಮಲೈಸ್ ಸ್ಕೋರಲ್ಲಿ RRBದವ್ರು, SSCದು ಬೇರೆ ಇದೆ, RRBದು ಬೇರೆ ಮೆಥಡ್ ಇದೆ. ಒಂದು ಎರಡು ಶಿಫ್ಟ್ ಕನ್ಸಿಡರ್ ಮಾಡಿದ್ದೀನಿ ನಾನು, ಯಾವುದೋ ಒಂದು ಎರಡು ಶಿಫ್ಟ್. ಫಸ್ಟ್ ಶಿಫ್ಟ್ ಅವರು ಅದ್ರಾಗ ಬೇಸ್ ಶಿಫ್ಟ್ ಅಂತ ಕನ್ಸಿಡರ್ ಮಾಡ್ಕೋತಾರೆ. ಬೇಸ್ ಶಿಫ್ಟ್ ಯಾವ್ದು ಕನ್ಸಿಡರ್ ಮಾಡ್ಕೋತಾರೆ ಅಂದರೆ, ಯಾವುದ್ರಲ್ಲಿ ಆವ್ರೇಜ್ ಮಾರ್ಕ್ಸ್ ಆ ಶಿಫ್ಟಲ್ಲಿ ಎಲ್ಲ ಹುಡುಗರದು ಆವ್ರೇಜ್ ಮಾರ್ಕ್ಸ್ ತುಂಬಾ ಹೈ ಇದೆ. ಬೇರೆ ಎಲ್ಲ ಶಿಫ್ಟ್ಗಿಂತನೂ ಆವ್ರೇಜ್ ಮಾರ್ಕ್ಸ್ ಅವರು ತುಂಬಾ ಹೈ ಇದೆ. ಆವ್ರೇಜ್ ಅಂದ್ರೆ ಏನು? ಎಲ್ಲಕ್ಕಿಂತ ಕಡಿಮೆ ಮಾರ್ಕ್ಸ್ ಬಂದಿರೋದು 47. ಇದಕ್ಕಿಂತ ಕಡಿಮೆ ಯಾವುದು ಅಂದರೆ, ಎಲ್ಲಕ್ಕಿಂತ ಕಡಿಮೆ ಅಂದರೆ 47. ಎಲ್ಲ ಬೇರೆ ಎಲ್ಲ ಶಿಫ್ಟಲ್ಲಿ ಏನಾಗಿದೆ, 47 ಅಷ್ಟು ಕಡಿಮೆ ಯಾರಿಗೂ ಬಂದಿದೆ, ಅದಕ್ಕಿಂತನೂ ಕಡಿಮೆ ಬಂದಿದೆ. ಅಂದರೆ ಬೇರೆ ಶಿಫ್ಟ್ ಎಲ್ಲ ಹಾರ್ಡ್ ಇದ್ದು ಅನಿಸುತ್ತೆ. ಸೊ ಬೇರೆ ಶಿಫ್ಟದಲ್ಲಿ ನೋಡ್ರಿ 38 ಹೋಗಿದೆ ಕಡಿಮೆ ಮಾರ್ಕ್ಸ್. ಆದರೆ ಈ ಶಿಫ್ಟಲ್ಲಿ ಎಲ್ಲರದು ಮಾರ್ಕ್ಸ್ ಜಾಸ್ತಿ ಇದೆ, ಟಾಪ್ ದೌಂದು ಜಾಸ್ತಿ ಇದೆ, ಎಲ್ಲಕ್ಕಿಂತ ಬಾಟಮ್ ದೌಂದು ಜಾಸ್ತಿ ಇದೆ. ಸೊ ಎಲ್ಲಕ್ಕಿಂತ ಲೋವೆಸ್ಟ್ ಈಸಿಯೆಸ್ಟ್ ಶಿಫ್ಟ್ ಯಾವ್ದು ಇರ್ತೈತಲ್ಲ, ಆ ಶಿಫ್ಟನ್ನ ಅವರು ಬೇಸ್ ಶಿಫ್ಟ್ ಅಂತ ಕನ್ಸಿಡರ್ ಮಾಡ್ಕೋತಾರೆ. ಓಕೆ, ಸೊ ಎಲ್ಲಕ್ಕಿಂತ ಯಾವ್ದು ಈಸಿಯೆಸ್ಟ್ ಶಿಫ್ಟ್ ಇದೆ ಆ ಎಲ್ಲ ಶಿಫ್ಟಲ್ಲಿ ಆ ಶಿಫ್ಟ್ನವರು ಬೇಸ್ ಶಿಫ್ಟ್ ಅನ್ಕಸಿನ್ ಕನ್ಸಿಡರ್ ಮಾಡ್ಕೋತಾರೆ. ಸೊ ಇವಾಗ ಅನ್ಕೋರಿ, ಇವಾಗ ನಾನು ಎಕ್ಸಾಂಪಲ್ ಒಂದು 10 ಹುಡುಗರ ಡಾಟಾ ತಗೊಂಡಿನಿ. ಇಲ್ಲಿ 10 ಸ್ಟೂಡೆಂಟ್ಸ್ ಡಾಟಾ ಇದೆ.
ಈ ಡಾಟಾದ ಒಂದು ಯಾವ ಶಿಫ್ಟ್ ಅದು? ಶಿಫ್ಟ್ 3. ಇದು ಯಾವುದೋ ಒಂದು ಬೇರೆ ನಿಮ್ಮ ಶಿಫ್ಟ ಅನ್ಕೋರಿ. ಇವಾಗ ಇದು ನಿಮ್ಮ ಶಿಫ್ಟ್ ಅನ್ಕೋರಿ. ಇದೊಂದು ಬೇಸ್ ಶಿಫ್ಟ್ ಆಯ್ಕೆ ಮಾಡಿದ್ದಾರೆ. ಬೇಸ್ ಶಿಫ್ಟ್ ಯಾವ ಥರ ಆಯ್ಕೆ ಮಾಡ್ತಾರೆ? ಆ್ಯಾವ್ರೇಜ್ ಸ್ಕೋರ್ ಎಲ್ಲಾರ್ದು ಜಾಸ್ತಿ ಇರಬೇಕು, ಟಾಪ್ದ ಒಂದು, ಲೋವೆಸ್ಟ್ದ ಒಂದು. ಫೈನ್. ಸೊ ಆ ಶಿಫ್ಟ್ದಲ್ಲಿ ಅವ್ರು ಏನು ಮಾಡ್ತಾರೆ? ಎಲ್ಲ ಮಾರ್ಕ್ಸನ್ನು ಡಿಕ್ರೀಸಿಂಗ್ ಆರ್ಡರ್ದಾಗ ಅರೇಂಜ್ ಮಾಡ್ಕೋತಾರೆ. ಸೊ ಯಾರ್ದು ಎಲ್ಲಕ್ಕಿಂತ ಹೈಯೆಸ್ಟ್ ಇದೆ, ಅದಾದ ನಂತರ ನೆಕ್ಸ್ಟ್ ಡಿಸೆಂಡಿಂಗ್ ಆರ್ಡರ್, ನೆಕ್ಸ್ಟ್ ಅದಕ್ಕಿಂತ ಕಡಿಮೆ, ಅದಕ್ಕಿಂತ ಕಡಿಮೆ, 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 ಕಡಿಮೆ ಯಾವುದಿದೆ. ಸೊ ಈ ಥರ ಅರೇಂಜ್ ಮಾಡ್ಕೊಂಡಾಗ ಅವರು ಪರ್ಸಂಟೈಲ್ ಕ್ಯಾಲ್ಕುಲೇಟ್ ಮಾಡ್ತಾರೆ. ಪರ್ಸಂಟೇಜ್ ಬೇರೆ, ಪರ್ಸಂಟೈಲ್ ಬೇರೆ. ಪರ್ಸಂಟೈಲ್ ಅಂದರೆ ಏನು? ನೀವು ರೇಸದಲ್ಲಿ ಎಷ್ಟು ಜನ ಮುಂದಿದ್ದೀರಿ? 100 ಪರ್ಸೆಂಟೈಲ್ ಇದ್ದಾರೆ ಅಂದರೆ ನೀವು ಟೋಟಲಿ ಎಲ್ಲ ಪಾರ್ಟಿಸಿಪೆಂಟ್ಗಿಂತನೂ ನೀವೇ ಮುಂದಿದ್ದೀರಾ ಅಂದರೆ 100 ಪರ್ಸೆಂಟೈಲ್. ನಿಮ್ಮ ಹಿಂದೆ 9 ಜನ ಇದ್ದಾರೆ, ನೀವು 10ನೇ ಪೊಸಿಷನ್ದಾಗಿದ್ದೀರಾ, ನೀವೇ ಟಾಪಲ್ಲಿ ಇದ್ದೀರಾ ಅಂದರೆ ನೀವು ಡೆಫಿನೆಟ್ಲಿ 100 ಪರ್ಸೆಂಟೈಲ್ ನಿಮಗೆ. ಸೊ ಇದು ನೋಡ್ರಿ, ಡಾಟಾದಲ್ಲಿ ಎಲ್ಲಕ್ಕಿಂತ ಹೈಯೆಸ್ಟ್ ಮಾರ್ಕ್ಸ್ ಯಾರಿಗೆ ಬಂದಿದ್ದಿಲ್ಲ? 95. ಇವನ್ ಟಾಪ್ದಾಗಿದ್ದಾನೆ. ಸೊ ಇವನ್ ಪರ್ಸೆಂಟೈಲ್ ಎಷ್ಟಾಯಿತು ರೇಸ್ದಲ್ಲಿ? 100 ಪರ್ಸೆಂಟೈಲ್. ಅಂದರೆ 10ನೇ ಪೊಸಿಷನ್ದಾಗ ಇವನೇ ಅದಾನೆ, ಟಾಪ್ ಅದಾನೆ. ಇವನ್ ಹಿಂದೆ ಎಲ್ಲರೂ 10 ಜನ ಇದ್ದಾರೆ, ಅಂದರೆ 9 ಜನ ಎಲ್ಲ ಹಿಂದೆ ಇದ್ದಾರೆ, ಅವನು ಟಾಪಲ್ಲಿದ್ದಾನೆ. ಸೊ 100 ಪರ್ಸೆಂಟೈಲ್. ಈ ಮನುಷ್ಯ ಹಿಂದೆ ಇವಾಗ ಇವನ್ ಹಿಂದ್ಗಡೆ 8 ಜನ ಇದ್ದಾನೆ, ಇವ್ರು 9ನೇ ಪೊಸಿಷನ್ದಾಗಿದ್ದಾನೆ. ಸೊ ಇವನ್ 90 ಪರ್ಸೆಂಟೈಲ್. ಇವ್ ಎಷ್ಟು ಜನ ಮುಂದೆ ಲೀಡ್ ತಗೊಂಡಾನೆ. ಸೊ ಇದೇನು ನಿಮ್ದು ರಾ ಸ್ಕೋರ್ ಬರ್ತೈತಲ್ಲ, ಆ ರಾ ಸ್ಕೋರ್ಸ್ಗಳು ಇವೆಲ್ಲ, ನಾರ್ಮಲೈಸ್ ಸ್ಕೋರ್ ಅಲ್ಲ. Okay, this is just raw score. Easy ಶಿಫ್ಟ್ದಾಗ ಇರುವಂಥ ರಾ ಸ್ಕೋರ್. ರಾ ಸ್ಕೋರ್ ಅಂದರೆ ನೀವು ಸಿಕ್ಕಿದಿರುವಂಥದ್ದು ಖರೆ ನಿಜವಾದ ಮಾರ್ಕ್ಸ್, ಅದರಲ್ಲಿ ಏನೂ ನಾರ್ಮಲೈಸೇಷನ್ ಇಲ್ಲ, ನಿಜವಾದ ಮಾರ್ಕ್ಸ್. ಅದನ್ನು ಅವ್ರು ಏನು ಮಾಡ್ಕೋತಾರೆ? ಈಸಿಯೆಸ್ಟ್ ಶಿಫ್ಟ್ದಾಗಿಂದ ತಗೋತಾರೆ. ಈಸಿಯೆಸ್ಟ್ ಶಿಫ್ಟ್ದಾಗ ನಿಮ್ಮ ಮಾರ್ಕ್ಸ್ ಸಮಾನವಾಗಿ ಇರುವಂಥದ್ದು ಇಲ್ಲ ಅದಕ್ಕಿಂತ ಕಡಿಮೆ ಇರುವಂಥದ್ದು ಅವರು ಸೆಟ್ ಮಾಡ್ಕೋತಾರೆ ಈ ಥರ. ಅದಕ್ಕಂತಾರೆ ಪರ್ಸೆಂಟೈಲ್. ಇವಾಗ ನಿನ್ನ ಮಾರ್ಕ್ಸ್ಗಿಂತ ಕಡಿಮೆ ಜನ, ಇವಾಗ ನನ್ನ ಪರ್ಸೆಂಟೈಲ್ ಇನ್ ಕೇಸ್ 95 ಬಂದಿದೆ ಅಂದರೆ ಪರ್ಸೆಂಟೈಲ್ ನನ್ನ ಹಿಂದೆ 95 ಜನ ಇದ್ದಾರೆ, ನಾ ಅವ್ರಿಗಿಂತ ಮುಂದೆ ಇದ್ದೀನಿ. 95 ಸ್ಟೂಡೆಂಟ್ಸ್ಗಳು ನಾನು ಬೀಟ್ ಮಾಡಿ ಮುಂದೆ ಬಂದೀನಿ, ನನ್ನ ಮುಂದೆನೂ ಇನ್ನೂ 5 ಜನ ಇದ್ದಾರೆ. ಅಂದರೆ 100 ಪರ್ಸೆಂಟೈಲ್ ಇಲ್ಲ ಇದು, ಇನ್ನೂ 5% ಅಂದರೆ ಮುಂದೆ ಇದ್ದಾರೆ, ನಾನು ಟಾಪ್ ಇಲ್ಲ, ಇನ್ನೂ ಮುಂದೆ 5% ಜನ ಇದ್ದರು ಅವ್ರನ್ನ ಬೀಟ್ ಮಾಡೋಕ್ಕಾಗಲಿಲ್ಲ ಅಂದಂಗೆ. Fine, this is percentile. So ಈ ಪರ್ಸೆಂಟೈಲ್ ಕ್ಯಾಲ್ಕುಲೇಟ್ ಮಾಡ್ಕೋತಾರೆ. ಎಲ್ಲ ಡಾಟಾನ ಅವರು ಡಿಸೆಂಡಿಂಗ್ ಆರ್ಡರ್ದಾಗ ಸೆಟ್ ಮಾಡ್ಕೋತಾರೆ. ಆಮೇಲೆ ಪರ್ಸೆಂಟೈಲ್ ಕ್ಯಾಲ್ಕುಲೇಟ್ ಮಾಡ್ತಾರೆ ಈಸಿ ಶಿಫ್ಟ್ದು. ಈಗ ನಿಮ್ಮ ಶಿಫ್ಟಿಗೆ ಬರೋಣ. ಈಗ ಸಪೋಸ್ ನಿಮ್ಮ ಎಕ್ಸಾಮ್ ಇರೋದು ಶಿಫ್ಟ್ 1 ಯಾವುದೋ ಒಂದು ಡೇಟಲ್ಲಿ, ಆ ಡೇಟ್ದಲ್ಲಿ ನಿಮ್ಮದು ಡಾಟಾ ಹೆಂಗಿದೆ ನೋಡಿದ್ರಿ. ಸೊ ಇಲ್ಲಿದ್ದೆ ಈಸಿಯೆಸ್ಟ್ ಶಿಫ್ಟ್. ಈಸಿಯೆಸ್ಟ್ ಶಿಫ್ಟ್ ಇತ್ತಂದರೆ ಹೈಯೆಸ್ಟ್ ಮಾರ್ಕ್ಸ್ 95 ಹೋಗಿದೆ ಇಲ್ಲಿ. ನಿಮ್ದಿರೋದು ಹಾರ್ಡ್ ಶಿಫ್ಟ್ ಅನ್ಕೋರಿ, ಇದಕ್ಕಿಂತನೂ ಹಾರ್ಡ್ ಶಿಫ್ಟ್, ಹಾರ್ಡೆಸ್ಟ್ ಶಿಫ್ಟ್ ಅಂತ ಇಲ್ಲ, ಇದಕ್ಕಿಂತನೂ ಹಾರ್ಡ್ ಶಿಫ್ಟ್. ಹಾರ್ಡ್ ಮತ್ತು ಈಸಿ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಈಗ ಗೊತ್ತಾಗ್ತೈತೆ ನೋಡ್ರಿ ನಿಮಗೆ.
ಹೈಯೆಸ್ಟ್ ಮಾರ್ಕ್ಸ್ ಇಲ್ಲಿ 95 ಹೋಗಿದೆ, 100 ಪರ್ಸೆಂಟೈಲ್ ಇದ್ದವನು. ಇಲ್ಲಿ ಹೈಯೆಸ್ಟ್ ಮಾರ್ಕ್ ಏನಾಗಿದೆ ಒಂದು 85 ಬಂದೈತಿ. ಇಲ್ಲಿ 90 ಪರ್ಸೆಂಟೈಲ್ ಇದ್ದ ಒಂದು ಹೈಯೆಸ್ಟ್ ಮಾರ್ಕ್ಸ್ 88 ಐತಿ. ಆದರೆ ಇಲ್ಲಿ 90 ಪರ್ಸೆಂಟೈಲ್ ಇದ್ದ ಒಂದು ಹೈಯೆಸ್ಟ್ ಮಾರ್ಕ್ ಅವ್ನ ಮಾರ್ಕ್ಸ್ ಎಷ್ಟು ಬಂದೈತಿ ಇಲ್ಲಿ? 80 ಬಂದೈತಿ. ಅರ್ಥ ಆಯ್ತು? ಈ ಶಿಫ್ಟ್ದಲ್ಲಿ 80 ಪರ್ಸೆಂಟೈಲ್, 80 ಪರ್ಸೆಂಟೈಲ್ದ ಒಂದು ಎಷ್ಟು ಬಂದಿದೆ, ಅದೇ ಶಿಫ್ಟ್ದಲ್ಲಿ 80 ಪರ್ಸೆಂಟೈಲ್ ಇಲ್ಲಿ ಕೊಟ್ಟಿಲ್ಲ ನಾನು, 80 ಪರ್ಸೆಂಟೈಲ್ ಬರ್ದಿಲ್ಲ ಅನ್ಕೋತೀನಿ. ಸೊ 80 ಪರ್ಸೆಂಟೈಲ್ ಯಾರ್ದೋ ಇಲ್ಲಿ ಬಂದಿರ್ತೈತಿ. ಆ ಮಾರ್ಕ್ಸ್ ಮತ್ತು ಈ ಮಾರ್ಕ್ಸ್, ಇವನ್ ಮಾರ್ಕ್ಸ್ ಕಡಿಮೆ ಇರುತ್ತೆ ಅದ್ರಾಗ. ಫೈನ್. ಸೊ ಇಲ್ಲೇ ನೋಡ್ರಿ, 60 ಪರ್ಸೆಂಟೈಲ್ದ 63 ಮಾರ್ಕ್ಸ್ ಬಂದಿದೆ. ಆದರೆ ಇದು ಈಸಿ ಶಿಫ್ಟ್ ಇರೋಕ್ಕೋಸ್ಕರ 60 ಪರ್ಸೆಂಟೈಲ್ ಇದ್ದ ಒಂದು ಆ ಸಿಕ್ಸ್ತ್ ಪೊಸಿಷನ್, ಅಂದರೆ ಅವನು ಹಿಂದೆ ಇಷ್ಟು ಜನ ಇದ್ದಾರೆ, ಆ ಪೊಸಿಷನ್ ಅದೇ ಪೊಸಿಷನ್ದಲ್ಲಿ ಇವನ ಹಿಂದೆನೂ ಅಷ್ಟೇ ಜನ ಇದ್ದಾರೆ. ಆದರೆ ಇವನ್ ಮಾರ್ಕ್ಸ್ ಇವನ್ಕಿಂತ ಕಡಿಮೆ ಬಂದಿದೆ ಈ ಶಿಫ್ಟಲ್ಲಿ. ಅಂದರೆ ಈ ಶಿಫ್ಟ್ ಈಸಿ ಇದೆ. ಈಸಿಯೆಸ್ಟ್ ಶಿಫ್ಟನ್ನು ಅವರು ಬೇಸ್ ಶಿಫ್ಟ್ ಮಾಡ್ತಾರೆ. ಅವ್ರದ್ದು ಪರ್ಸೆಂಟೈಲಲ್ಲಿ ಏನು ಸ್ಕೋರ್ ಬಂದಿದೆ ಅಲ್ಲ, ಉಳ್ಕೆದ ಎಲ್ಲ ಶಿಫ್ಟ್ದಲ್ಲಿ ಅದಕ್ಕಿಂತ ಹಾರ್ಡ್ ಇರುವಂಥ ಶಿಫ್ಟ್ಗಳಲ್ಲಿ ಸೇಮ್ ಸ್ಕೋರ್ ಅವರು ಆ್ಯಡ್ ಮಾಡ್ತಾರೆ. ಅಷ್ಟು ನಾರ್ಮಲೈಸ್ ಸ್ಕೋರ್ ಮಾಡ್ತಾರೆ. ಇವಾಗ ಇವ್ನು ಬಂದಿರೋದು 85, ನಾರ್ಮಲೈಸ್ಡ್ ಹಾಕಿಸಿಂದ ಅವ್ನ ಸ್ಕೋರ್ ಏನಾಗ್ತೈತಿ? 95. ಹೆಂಗೆ? ಈಸಿಯೆಸ್ಟ್ ಶಿಫ್ಟ್ದಲ್ಲಿ 100 ಪರ್ಸೆಂಟೈಲ್ ಇದ್ದ ಒಂದು ಎಷ್ಟು ಬಂದೈತಲ್ಲ, ಅದೇ ಮಾರ್ಕ್ಸ್ ಈ ಶಿಫ್ಟ್ದಾಗೂ ಸಿಗ್ತೈತಿ. ಸೊ ಇಂದು 85 ಆಗಿದೆ ಅಂದರೆ ಇವಂಗ ಪ್ಲಸ್ 10 ಆಗ್ತೈತಿ. So it will become 95. Okay, ಇದೇ ಥರ ಇಲ್ಲಿ 79 ಇದ್ದ ಒಂದು, ಈಗ ಈಸಿಯೆಸ್ಟ್ 60 ಪರ್ಸೆಂಟೈಲ್ ಇದ್ದ ಒಂದು, 60 ಪರ್ಸೆಂಟೈಲ್ ಇದ್ದ ಒಂದು ಇಲ್ಲಿ 79 ಬಂದೈತಿ, ಇಲ್ಲಿ 63 ಬಂದೈತಿ. ಸೊ ಇವನ್ಗೂ ಇವಾಗ 69 ಮಾರ್ಕ್ಸ್, 79 ಮಾರ್ಕ್ಸೇ ಕೊಡ್ತಾರು. ಓಕೆ, ಸೊ ಇವನ್ಗೆ ಇವಾಗ 16 marks, 73 plus 3 13 marks, 16 marks add ಮಾಡ್ತಾರೆ. ಸೊ ಅವನಿಗೂ ಏನಾಗ್ತೈತಿ? 79. ಓಕೆ, ಸೊ ಇವಂಗ ಏನಾಯ್ತು? 79 ಪ್ಲಸ್ 16 ಮಾರ್ಕ್ಸ್ ಜಾಸ್ತಿ ಆಯಿತು. ಸೊ ಆ ಪೊಸಿಷನ್ದಲ್ಲಿ 79 ಇವಂದು ನಾರ್ಮಲೈಸ್ಡ್ ಸ್ಕೋರ್. ಸೊ ಅಲ್ಟಿಮೇಟ್ಲಿ ನಾನು ಏನು ಹೇಳೋದಂದರೆ, ನಿಮ್ಮ ಶಿಫ್ಟಲ್ಲಿ ನಿಮ್ಮದು ಈ ಥರ ಪ್ರಾಬ್ಲಮ್ ಏನಿದೆ, ಇವಾಗ ನೆಗೆಟಿವ್ ಏನಿದೆ ಅಂತ ಹೇಳ್ತೀನಿ ನಾನು ನಿಮಗೆ. ನೀವು ಎಕ್ಸಾಮ್ ಕೊಡೋಕೆ ಹೋದಾಗ ನಿಮ್ಮ ಶಿಫ್ಟ್ ಟಫ್ ಇದೆ, ಈಸಿ ಇದೆ, ಮಾಡ್ರೇಟ್ ಇದೆ, ಅದು ಹೆಂಗೆ ಡಿಸೈಡ್ ಆಗೋದು? ಅದು ಆ್ಯಾವ್ರೇಜ್ ಆ ಶಿಫ್ಟಲ್ಲಿ ಎಲ್ಲ ಜನ, ಎಲ್ಲ ಹುಡುಗರದು ಮಾರ್ಕ್ಸ್ಗಳು ಎಷ್ಟು ಬಂದಿದ್ದಾವೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗ್ತೈತಿ ಹೈಯೆಸ್ಟ್ the ಒಂದು ಎಷ್ಟಿದೆ, ಲೋವೆಸ್ಟ್ the ಒಂದು ಎಷ್ಟಿದೆ. ಅದ್ರ ಮ್ಯಾಗ ಗೊತ್ತಾಗ್ತೈತಿ ಆ ಶಿಫ್ಟ್ ಹೈ ಯಾವ ಲೆವೆಲ್ದಾಗಿದೆ, ಹೈಯೆಸ್ಟ್ ಟಫ್, ಈಸಿಯೆಸ್ಟ್ ಐತು, ಹಾರ್ಡ್ ಐತಿ, ಅದಕ್ಕಿಂತ ಹಾರ್ಡ್ ಐತಿ, ಅದಕ್ಕಿಂತ ಹಾರ್ಡ್ ಐತಿ, ಈ ಥರ ಸೆಟ್ ಮಾಡ್ಕೊಂಡ್ಬಿಡ್ತಾರೆ ಶಿಫ್ಟ್ ವೈಸ್. ಆ ಶಿಫ್ಟ್ ವೈಸ್ ಸೆಟ್ ಮಾಡ್ಕೊಂಡ ನಂತರ ಪರ್ಸೆಂಟೈಲ್ಗಳು ತೆಗಿತಾರು. ಈಸಿಯೆಸ್ಟ್ ಶಿಫ್ಟ್ದವ್ರದ್ದು ಎಷ್ಟು ಮಾರ್ಕ್ಸ್ ಬಂದೈತ್ಲ, ಆ ಪರ್ಸೆಂಟೈಲ್ ಇದ್ದವ್ರದ್ದು ಎಲ್ಲ ಶಿಫ್ಟ್ದಾಗೂ ಅದೇ ಮಾರ್ಕ್ಸ್ ಕೊಡ್ತಾರೆ ಅವ್ರು. ಸೊ ಈ ಥರ ನಿಮಗೆ ನಾರ್ಮಲೈಸ್ಡ್ ಸ್ಕೋರ್ ಜಾಸ್ತಿ ಆಗ್ತೈತಿ. ಬಟ್ ನೆಗೆಟಿವ್ ಥಿಂಗ್ ಏನಿಲ್ಲಿ, ನೀವು ಬರಿತಿರ್ತಾರೆ ಎಕ್ಸಾಮ್, ಈಸಿ ಐತಿ, ಟಫ್ ಐತಿ, ಮಾಡ್ರೇಟ್ ಐತಿ, ಅದು ನಿಮ್ಮ ಸಬ್ಜೆಕ್ಟಿವ್. ಸಬ್ಜೆಕ್ಟಿವ್ ಅಂದ್ರೇನು? ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ ಕಿ ನೀವು ಎಷ್ಟು ಪ್ರಿಪ್ರೇಷನ್ ಮಾಡಿದ್ದೀರಿ. ಒಬ್ಬ ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದವನ ಸುಮಾರವಾಗಿ ಅವ್ನು ಪ್ರಿಪ್ರೇಷನ್ ಮಾಡ್ತಾ ಇದ್ದಾನೆ, ಮಾಕ್ ಟೆಸ್ಟ್ ಕೊಟ್ಟಿದ್ದಾನೆ, ಪೇಪರ್ ನೋಡ್ತಾನೆ, ಮ್ಯಾಥ್ಸ್ ನೋಡ್ತಾನೆ, ರೀಸನಿಂಗ್ ನೋಡ್ತಾನೆ, ಗೊತ್ತಾಗ್ಬಿಡ್ತೈತಿ. ಇಲ್ಲಾಂದರೆ GK ನೋಡ್ತಾನೆ, ಅವ್ನು ಗೊತ್ತಾಗ್ಬಿಡ್ತೈತಿ. ಯಾಕಂದ್ರೆ ಅವ್ನು ಪ್ರಿಪ್ರೇಷನ್ ಟಾಪ್ ನಾಚ್ ಇತ್ತು, ಚೆನ್ನಾಗಿ ಪ್ರಿಪೇರ್ ಮಾಡಿದ್ದ. ಕ್ವಶನ್ ಪೇಪರ್ ನೋಡಿದ ನಂತರ ಗೊತ್ತಾಗ್ತೈತಿ ಇದೆಲ್ಲ ಸಾಲ್ವ್ ಆದ ನಂತರ. ಇಲ್ಲ, ನಾನು ನಿಮ್ಗೆ ಹೇಳಿದ್ದೆ 3 ರೌಂಡಲ್ಲಿ ಕ್ವಶನ್ ಪೇಪರ್ ಮಾಡಬೇಕು. 2 ರೌಂಡ್ ಆದ ನಂತರ ನಿಮ್ಮ ಸ್ಕೋರ್ ಎಷ್ಟು ಬರ್ತಾ ಇದೆ ಅದನ್ನು ನೋಡ್ರಿ. ಅಕ್ಯುರೇಸಿದಾಗ ಹೇಳ್ತೀನಿ ನಾನು ನಿಮಗೆ ಹೆಂಗೆ ಗೊತ್ತಾಗ್ತೈತೆ ನಿಮ್ಗೆ ಈಸಿ ಇತ್ತು, ಟಫ್ ಇತ್ತು, ಶಿಫ್ಟ್ ಇತ್ತು. ಸೊ ಅದ್ರಾಗ ನಿಮಗೆ ಗೊತ್ತಾಗಲ್ಕಿ ನಿಮ್ಮ ಶಿಫ್ಟ್ ಈಸಿ ಐತಿ, ಮಾಡ್ರೇಟ್ ಐತಿ, ಅವ್ರು ಟಫ್ ಐತಿ. ಸೊ ಅದ್ರಗೋಸ್ಕರ ಏನಾಗ್ತೈತಿ, ನಿಮ್ಗೆ ಗೊತ್ತೇ ಆಗಲ್ಲ ಇಲ್ಲಿ ನಿಮ್ಮ ಶಿಫ್ಟ್ ಯಾವ ಥರ ಇರೋದಂತ. ಸೊ ಅಲ್ಲಿ ನೀವು ಡಿಸೈಡ್ ಮಾಡೋಕ್ಕಾಗಲ್ಲ ನೀವು ಎಷ್ಟು ಮಾರ್ಕ್ಸ್ ತಗೋಬೇಕಂತ. ಇದರಿಂದ ಏನೂ ಗೊತ್ತಾಗಲ್ಲ ನಿಮಗೆ. ಆದರೆ ನೀವು ಎಷ್ಟು ಕರೆಕ್ಟಾಗಿ ಚಲೋ ಅಂತ ನಿಮ್ಮ ರಾ ಸ್ಕೋರ್ ಇಟ್ಟಿರ್ತೀರಿ ಅಷ್ಟೇ ನಿಮಗೆ ನಾರ್ಮಲೈಸ್ ಸ್ಕೋರಲ್ಲಿ ಬೆನಿಫಿಟ್ ಆಗ್ತೈತಿ. ಸೊ ನಿಮ್ಮ ರಾ ಸ್ಕೋರ್ ಎಷ್ಟಿದೆ ಅಲ್ಲ, ನೀವು ಎಷ್ಟು ಕರೆಕ್ಟಾಗಿ ನೀವು ಸಾಲ್ವ್ ಮಾಡಿರ್ತೀರಿ, ಎಷ್ಟು ನಿಮ್ಗೆ ಕರೆಕ್ಟ್ ಸ್ಕೋರ್ ಬರ್ತಾ ಇದೆ, ಅದೇ ಸ್ಕೋರ್ ಜಾಸ್ತಿ ಇತ್ತಂದರೆ ನಾರ್ಮಲೈಸ್ ಸ್ಕೋರ್ ಆಟೋಮೆಟಿಕ್ಲಿ ಜಾಸ್ತಿ ಇದ್ದೇ ಇರ್ತೈತಿ. ನೀವು ನಾರ್ಮಲೈಸ್ ರಾ ಸ್ಕೋರೇ ಕಡಿಮೆ ಇಟ್ಟಿದ್ದೀರ ಅಂದರೆ ನಾರ್ಮಲೈಸ್ ಸ್ಕೋರು ಕಡಿಮೆ ಆಗ್ತೈತಿ. ಸೊ ಎಲ್ಲ ಡಿಪೆಂಡ್ ಆಗೋದು ನಿಮ್ಮ ರಾ ಸ್ಕೋರ್ ಮೇಲೆ. ನೀವು ರಾ ಸ್ಕೋರ್ ಜಾಸ್ತಿ ಇಟ್ಟಿದ್ರಂದ್ರೆ ನಿಮ್ಮ ಪರ್ಸೆಂಟೈಲ್ ಜಾಸ್ತಿ ಆಗ್ತೈತಿ. ಆ ಶಿಫ್ಟಲ್ಲಿ ಪರ್ಸೆಂಟೈಲ್ ಜಾಸ್ತಿ ಆಯ್ತಂದರೆ ಡೆಫಿನೆಟ್ಲಿ ನಿಮ್ಮ ಮಾರ್ಕ್ಸ್, ನಾರ್ಮಲೈಸ್ಡ್ ಮಾರ್ಕ್ಸು ಚೆನ್ನಾಗಿರ್ತೈತಿ. ಸೊ ಅದ್ರಗೋಸ್ಕರ ಪರ್ಸೆಂಟೈಲ್ ಚೆನ್ನಾಗಿ ಇಟ್ಕೋರಿ. ನೀವು ಕೊಟ್ಟಿರುವಂಥ ಶಿಫ್ಟ್ದಲ್ಲಿ ನಿಮ್ಗೆ ಗೊತ್ತಿರಬೇಕು, ನೀವು ಟಾಪಲ್ಲಿ ಮಾಡಬೇಕು, ಆ ಪರ್ಫಾರ್ಮೆನ್ಸ್ ಕೊಡಬೇಕು. ಗೊತ್ತಾಯ್ತು ಅನ್ಕೋತೀನಿ. ಸೊ ನಾರ್ಮಲೈಸ್ ಸ್ಕೋರ್ ಯಾವ ಥರ ಡಿಸೈಡ್ ಮಾಡ್ತೀರಂತ ಗೊತ್ತಾಯ್ತು ಅನ್ಕೋತೀನಿ ಎಲ್ಲರಿಗೂ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ ಎಲ್ಲರೂ. ಸೊ ಈ ಥರ ಮಾಡ್ತಾರೆ. ಸೊ ಇದರಿಂದ ನಿಮಗೆ ಏನು ಇವಾಗ ಅಕ್ಯುರೇಸಿ ಬಂದಾಗ all of you MS Dhoni fans ಎಲ್ಲರೂ ಕಮೆಂಟ್ ಮಾಡಿರಿ 007 ಅಂತ. ಸೊ ಎದಕ್ಕೆ ನಾನು MS Dhoni ನೋಡ್ಬೋದು ಇವಾಗ, ಧೋನಿ ಫ್ಯಾನ್, ನಾನು ಧೋನಿ ಫ್ಯಾನ್ ಇದ್ದೀನಿ ಆ್ಯಕ್ಚುಲಿ. ಸೊ ಧೋನಿ ಥರ ಪ್ಲ್ಯಾನ್ ಮಾಡಬೇಕು. What is it? ಯಾವ ಥರ ಪ್ಲ್ಯಾನ್ ಮಾಡಬೇಕು? ನಿಮ್ಮ ಪ್ಲ್ಯಾನ್ ವರ್ಕ್ ಆಗ್ತಾ ಇಲ್ಲ ಅಂದರೆ ಪ್ಲ್ಯಾನ್ ಚೇಂಜ್ ಮಾಡಿರಿ, ಆದರೆ ಗೋಲ್ ಚೇಂಜ್ ಮಾಡಬೇಡ್ರಿ. ಅಲ್ಟಿಮೇಟ್ಲಿ ನಂಗೆ RRB job ಸಿಗಲೇಬೇಕು. ಸ್ಟ್ರಾಟಜಿ ಚೇಂಜ್ ಮಾಡಿರಿ. 2007 ವರ್ಲ್ಡ್ ಕಪ್ ಗೆಲ್ಸಿದಾನೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಇದ್ದಾಗ ಲಾಸ್ಟ್ ಮ್ಯಾಚ್, ಅದು ಲಾಸ್ಟ್ ಬಾಲ್ ತನಕನೂ ಮ್ಯಾಚ್ ನಡೆದಿತ್ತು. ಲಾಸ್ಟ್ ಓವರ್ದಲ್ಲಿ ಜೋಗಿಂದರ್ ಶರ್ಮಾಗೆ ಬಾಲ್ ಕೊಡ್ತಾನೆ. ಓಕೆ, ಯಾವ ಸ್ಟ್ರಾಟಜಿದಿಂದ ಅಂದರೆ ಅವ್ನು ಮೈಂಡ್ ರೀಡ್ ಮಾಡಿರ್ತಾನೆ ಕಿ ಬ್ಯಾಟ್ಸ್ಮನ್ ಇವ್ನು ಡೆಫಿನೆಟ್ಲಿ ಕ್ಯಾಚ್ ಕೊಡ್ತಾನಂತ. ಸೊ ಆ ಥರ ನೀವು ಹಾರ್ಡ್ ವರ್ಕ್ ಮಾಡಿದ್ದೀರಾ ಅಂದರೆ ದೇವ್ರ ಮೇಲಿದ್ದಾನ ಅವನು ನಿಮಗೆ ಸಪೋರ್ಟ್ ಮಾಡ್ತಾನೆ, ಲಕ್ ಕೂಡ ಫೇವರ್ ಮಾಡ್ತೈತೆ. ಸೊ ಅದನ್ನ ಅನ್ಕಸಿ ನೀವು ಅದ್ರಾಗ ಅಕ್ಯುರೇಸಿ ಹಾಳು ಮಾಡ್ಕೋಬೇಡ್ರಿ. ಸೊ ಅದ್ರ ಪ್ರಕಾರ ನಾನು ಏನು ಹೇಳೋದು, ಚೆನ್ನಾಗಿ ಸ್ಟ್ರಾಟಜಿ ಪ್ಲ್ಯಾನ್ ಮಾಡಿರಿ. ಅಕ್ಯುರೇಸಿ ಅಂದರೆ ನೀವು ನೆನಪಿಟ್ಕೋರಿ, ಇವಾಗ ಒಬ್ಬ ಮನುಷ್ಯ ಸಪೋಸ್ 10 ಕ್ವಶನ್ಸ್ ಇದ್ದಾವೆ, ಟೋಟಲ್ ಆಗಿ 10 ಕ್ವಶನ್ಸ್. ಒಬ್ಬ ಏನು ಮಾಡ್ತಾನೆ, ಓನ್ಲಿ 5 ಮಾರ್ಕ್ಸ್, ಅದ್ರಾಗ 5 ಕ್ವಶನ್ಸ್ ಸಾಲ್ವ್ ಮಾಡ್ತಾನೆ, 5 ಮಾರ್ಕ್ಸ್ ಸಿಗ್ತೈತೆ ಅವಂಗ. He will be okay fine, ನನಗೆ ಎಷ್ಟೇ ಸಾಕಂತ ಅದನ್ನೇ ಸಬ್ಮಿಟ್ ಮಾಡ್ಕಸಿಂದ ಬಂದ್ಬಿಡ್ತಾನೆ. ಓಕೆ, ಇನ್ನೊಬ್ಬ ಏನು ಮಾಡ್ತಾನೆ, ಈಗ ನಿಮ್ಮಂಥವ್ರು ನೀವು ಏನು ಮಾಡ್ತೀರಾ, ಅಲ್ಲಿ ಇರುವಂಥ ಎಕ್ಸಾಮ್ದಾಗ ಯಾವ ಥರ ಮೈಂಡ್ ವರ್ಕ್ ಆಗ್ತೈತೆ ಅಂತ ನನಗೆ ಗೊತ್ತೈತೆ, ಚೆನ್ನಾಗಿ ಗೊತ್ತೈತಿ. ನೀವೇನು ಮಾಡ್ತೀರಾ, 6 ಕರೆಕ್ಟ್ ಮಾಡ್ತೀರಿ, 6 ಕರೆಕ್ಟ್ ಮಾಡ್ತೀರಿ, ಆಮೇಲೆ ವಿಚಾರ ಮಾಡ್ತೀರಿ, ಏ ಕ್ವಶನ್ ಪೇಪರ್ ಯಾಕೋ ಈಸಿನೇ ಅನ್ನಿಸ್ತಾ ಇದೆ, ನಾನು ಓದಲಿಲ್ಲ ಖರೆ ಇಷ್ಟೆಲ್ಲ ವರ್ಕ್ ಮಾಡಿದ್ದೀನಿ ನಾನು. ಅವ್ನು ನೋಡಿದ್ರೆ ನನ್ನ ಫ್ರೆಂಡ್ ಶಿಫ್ಟ್ದಲ್ಲಿ ನೋಡಿದ್ರೆ ಅವ್ನು 85 90 ಮಾಡ್ಕೊಂಬಂದಾನೆ ಅಟೆಂಪ್ಟ, ನಂದು ಯಾಕೆ ಅಟೆಂಪ್ಟ್ ಆಗ್ತಾಯಿಲ್ಲ, ನಾನು ಬರೀ 75 70 ಅಟೆಂಪ್ಟ್ ಆಗ್ತಾೈತಿ, ಹೋಯ್ತು ಬಿಡದ್ ಮ್ಯಾಚ್ ಹೋಯ್ತು, ಗಾನ್, ಫೇಲ್. ಏನು ಮಾಡ್ತೀನಿ, ಏ ಹೆಂಗಾದರೂ ನಾನು ಔಟ್ ಆಫ್ ಲೀಗ್ ಅದೀನಂದರೆ ಫುಲ್ ಅಟೆಂಪ್ಟ್ ಹೊಡೆದು ಬಿಡ್ತೀನಿ. ಓಕೆ, ಅವನೇನು ಮಾಡ್ತಾನೆ, 6 ಕರೆಕ್ಟ್ ಮಾಡಿರ್ತಾನೆ, ಆದರೆ ಕಾನ್ಫಿಡೆನ್ಸ್ ಕಡಿಮೆ ಇತ್ತು, ಇಲ್ಲಾಂದರೆ ಸ್ಟ್ರಾಟಜಿ ಗೊತ್ತಿಲ್ಲ, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಅವನಿಗೆ, ಎಕ್ಸ್ಪೀರಿಯನ್ಸ್ ಇದ್ದರೆ ನಾವು ಹೇಳ್ತಾ ಇದ್ದೀನಿ ನೋಡ್ರಿ. ಉಳ್ಕಿರೋದಂಥದ್ದು ಏನು ಮಾಡ್ತಾನೆ, 4ಕ್ಕೆ 4 ಕ್ವಶನು ತುಕ್ಕ ಹೊಡೆದು ಬಂದ್ಬಿಡ್ತಾನೆ. ಜೈ, ಅವ್ನು ನನ್ನ ಫ್ರೆಂಡ್ ಯಾರು, ನನ್ನ ಫ್ರೆಂಡ್ ಯಾರು ಕಲ್ಲಪ್ಪನೇ ಎಷ್ಟು ಹೊಡ್ಕೊಂಬಂದ, 95 ಮಾಡಿ ಬಂದ ನಾನು ಕಲ್ಲಪ್ಪ. ಅವ್ನು ನೋಡಿದರೆ ಓದೋದೇ ಇಲ್ಲ, ಮತ್ತು ಅವನೇ 95 ಮಾಡಿದಾನೆ, ಏ ಪೇಪರ್ ಹಾರ್ಡಿತ್ತು ಕರೆ 95 ಮಾಡಿದ್ದೀನಿ ಅಂದೆ, ಎಲ್ಲ ಕರೆಕ್ಟ್ ಆಗ್ತೈತಪ್ಪ, ನಾ 85 ಅಕ್ಯುರಸಿ ಇಟ್ಟಿದ್ದೀನಿ ಅಂದಾನೆ. ನಾನು ನೋಡಿದರೆ ಇಲ್ಲಿ ನನಗೆ ಬರೀ 6 ಆಗ್ತಾಯಿತ್ತು ಅನ್ಕಸಿ. ನಿನಗೆ ಗೊತ್ತಿಲ್ಲ ಅವ್ನ ಅಕ್ಯುರಸಿ ಎಷ್ಟಿದೆ, 5 ಮಾಡಿದಾನಂದರೆ 5 ಅಷ್ಟೇ ಕೊಟ್ಟು ಬಂದಿದ್ದಾನೆ ಅವ್ನು ಕಲ್ಲಪ್ಪ. ಆದರೆ ಇಲ್ಲೇನು ಮಾಡಿದಿರಿ ನೀವು, 6 ಮಾಡಿದಿರಂದರೆ ನೀವು ಔಟ್ ಆಫ್ ರೇಸ್ ಅನ್ಕೊಂಡ್ಬಿಡ್ತೀರಿ, ಬರೀ 6 ಕ್ವಶನ್ನೇ ಹೆಂಗೆ ನಂಗೆ ಸೆಲೆಕ್ಷನ್ ಆಗ್ತೈತಿ ಅಂದ ಕಸಿಂದ ಇದ್ದದ್ ಬಿಡು. ಏನು ಮಾಡಿಬಿಡ್ತೀರಿ, ಹರ ಹರ್ ಮಹಾದೇವ್ 4 ಆಪ್ಷನ್ದಾಗ done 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 done, last ಮೂಮೆಂಟಲ್ಲಿ 5 ನಿಮಿಷ ಉಳ್ದಿರ್ತೈತಿ, 2 ನಿಮಿಷ ಮೂಮೆಂಟಲ್ಲಿ ಏನು ಮಾಡ್ತೀನಿ ನಾನು, GK GS ಇಲ್ಲೇ ಹೋಗೋದು ಇವಾಗ. ಓಕೆ, ಮ್ಯಾಥ್ಸ್ ಮತ್ತು ರೀಸನಿಂಗ್ 1 ಅವರ್ ನಿಮ್ಗೆ ಸಿಕ್ಕೇ ಸಿಗ್ತೈತಿ. ನಾ ಹೇಳುವಂಥ ಸ್ಟ್ರಾಟಜಿ ವೀಡಿಯೋ ನೋಡಿರಿ, ಅಲ್ಲಿ ನೀವು 100% ಅಕ್ಯುರೇಸಿ ಬರಲೇಬೇಕು ಅದ್ರಾಗ. ಉಳ್ಕೆ GK ಮತ್ತು GSದಾಗ ಏನು ಮಾಡ್ತೀರಿ, ಸಿಕ್ಕಿರೋದು ದೇವರೇ ಬಲ, ಇವಾಗ ನೋಡೇ ಬಿಡೋಣ, ಹರ ಹರ್ ಮಹಾದೇವ್ ಹಾಕೋತ ಹೋಗ್ರಿ, ಇದ್ರ ಈ ಆನ್ಸರ್, ಇದ್ರ ಈ ಆನ್ಸರ್, ಇದ್ರ ಆನ್ಸರ್, ಈ ಆನ್ಸರ್, ಈ ಥರ ದೇವರಪ್ಪ ನೋಡ್ಕೋ ಕಾಪಾಡಪ್ಪ ಅನ್ಕಸಿನ ಹೇಳಿ ಹೊರಗೆ ಬಂದ್ಬಿಡ್ತೇರಿ. ಸೊ ಇದೇನಾಯಿತು, ಇವಂಗೆ ಎಕ್ಸಾಕ್ಟ್ಲಿ 5 ಮಾರ್ಕ್ಸ್ ಸಿಕ್ತು. ಓಕೆ, ಇವಂಗೇನಾಗಿತ್ತು, 6 ಮಾರ್ಕ್ಸ್ ಸಿಕ್ಕಿತ್ತು. ಒಂದು ಸ್ವಲ್ಪ ನಂದು ವಿಡಿಯೋ ನೋಡಿದ್ದ ಮಾಡಿದ್ದ ತಿಳ್ಕೊಂಡಿದ್ದ ಅಂದರೆ 6 ಮಾರ್ಕೆ ಬೆದ್ ಕಸಿನ್ ಬರ್ತಿದ್ದ. ಇಲ್ಲಿ ಏನು ಮಾಡಿದ ಅವನ, 4 ನೆಗೆಟಿವ್ ಮಾಡ್ಕೊಂಡ್ಬಿಟ್ಟ. 4 ನೆಗೆಟಿವ್ ಮಾಡಿದ, ಒಂದು ನೆಗೆಟಿವ್ 1/3 ಮಾರ್ಕ್ಸ್ ಹೋಯಿತು, 3 ನೆಗೆಟಿವ್ 1/3 ಮಾರ್ಕ್ಸ್, 4 ನೆಗೆಟಿವ್ ಹೋಯ್ತು ಅಂದರೆ 6 ಮಾರ್ಕ್ಸಲ್ಲಿ 1.5 ಹೋಯ್ತು. ಎಷ್ಟಾಯ್ತು ಒಂದು ಸ್ಕೋರ್? 5.7. ಓಕೆ, ಇಲ್ಲ 5.7 ಅಲ್ಲ, 4.7. ಓಕೆ, 4.7. ಎಷ್ಟಾಯ್ತು ಒಂದು ಮಾರ್ಕ್ಸ್? 4.7 ಬತ್ತು. 4.7. ಓಕೆ, 6 ಮೈನಸ್ 1.3 ಅವಂಗೇನಾಯಿತು, 4.7 ಮಾರ್ಕ್ಸ್ ಬಂತು. ಏನು ಮಾಡಿದ ಕಲ್ಲಪ್ಪ ಇದ್ದವ, ಜಾಬ್ ತೊಗೊಂಡ್ಬಿಟ್ಟ. Because ಅವ ಏನು ಮಾಡಿದ್ದ, ಅಜಯ್ ಸರ್ ಹೇಳಿದಂಥ ವಿಡಿಯೋನ ನವದಿಶಾ ಕೋಚಿಂಗ್ ಕ್ಲಾಸ್ ಸಬ್ಸ್ಕ್ರೈಬ್ ಮಾಡಿದ್ದ. ಸರ್ ಹೇಳಿದರು ಕರೆಕ್ಟಾಗಿತ್ತು, ನಾನು ಇಷ್ಟಿಗೆ ಮಾಡಿದ್ದೀನಿ, ನಾನು ಹಾರ್ಡ್ ವರ್ಕ್ ಮಾಡಿದ್ದೀನಿ, ನನ್ನ ಮೇಲೆ ನಂಗೆ ನಂಬಿಕೆ ಇದೆ, ಡೆಫಿನೆಟ್ಲಿ ಪೇಪರ್ ನನಗೆ ಇದು ಟಫ್ ಇದೆ ಅನಿಸಿದೆ ಅಂದರೆ ಟಫ್ ಇರಲೇಬೇಕು, ಯಾಕಂದರೆ ನಾನು ವರ್ಕ್ ಮಾಡಿದ್ದೀನಿ. ಸೊ ನಾನು ಜಾಸ್ತಿ ಅತಿ ಶಾನೆ ಆಗಲ್ಲ, ಇಷ್ಟೇ ಮಾಡ್ತೀನಿ. ಕಲ್ಲಪ್ಪ ಇದ್ದವ ಏನು ಮಾಡಿದ, ತನ್ನ ಮೇಲೆ ತನ್ನ ಡೌಟ್ ಪಟ್ಟ. ಏನು ಮಾಡಿದ, ಅಟೆಂಪ್ಟರ್ ಜಾಸ್ತಿ ಆಗಲಿ, ಬೈ ಮಿಸ್ಟೇಕ್ ಏನೋ ಆದರೆ ಆಗ್ಬೋದು, ಒಂದು 2-3 ಕ್ವಶನ್ ಕರೆಕ್ಟ್ ಆಗಿಬಿಡ್ತಾವೆ, ನಾನು ಕಟ್ ಆಫ್ ಕ್ಲಿಯರ್ ಮಾಡ್ಕೋತೀನಿ. ಹಂಗೆ ಯಾವಾಗೂ ಮಾಡೋಕೆ ಹೋಗ್ಬೇಡ್ರಿ. Accuracy very important. ಇವಾಗ ನಿಮ್ಮದೇ ಅಕ್ಯುರೇಸಿ ಹೆಂಗೆ ವಿಚಾರ ಮಾಡ್ಬೇಕಂತ ಹೇಳ್ತೀನಿ ನೋಡ್ರಿ.
ಓಕೆ, ಸೊ ಹೆಂಗೆ ಫಸ್ಟ್ ಪೂರ್ತಿ ವರ್ಷ ಎಲ್ಲ ಓದಿಲ್ಲ, ಹೆಂಗೋ ಅಟೆಂಪ್ಟ್ ಮಾಡಕ್ಕೆ ಹೋಗಿದ್ದೀರಿ. ಅಟೆಂಪ್ಟ್ ಮಾಡಿದಾಗ ನೀವು ಅಕ್ಯುರೇಸಿ ಮಾಡಿದಾಗ ಅಬ್ಬಬ್ಬ ಅಂದರೆ ಎಲ್ಲ ನೋಡಿದ್ರೆ ನಾನು 40 ಮಾರ್ಕ್ಸ್ಗಿಂತ ಜಾಸ್ತಿ ಹೋಗಾನಿಲ್ಲ, ಬಿಟ್ಬಿಡ್ರಿ. ಆಲ್ರೆಡಿ ಮುಗ್ದೈತಿ ಇವಾಗ ನಿಮ್ಮದು, ಏನೂ ಮಾಡೋಕ್ಕಾಗಲ್ಲ. 40 ಅಕ್ಯುರೇಸಿ ತೊಗೊಂಡು ಮಾತ್ರ ಸೆಲೆಕ್ಷನ್ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಕಿ ಬರ್ರಿ, ಎಲ್ಲ 100ಕ್ಕೆ 100 ಹಾಕಿ ಬರ್ರಿ. ಆದರೆ ಇವಾಗ ಈ ಸ್ಕೋರ್ ಏನಿದೆ ಅಲ್ಲ, ರಾ ಮಾರ್ಕ್ಸ್ 60ರಿಂದ 70ರ ತನಕ ಬರುವಂಥ ಹುಡುಗರು ಯಾರು ಕರೆಕ್ಟಾಗಿ ಪ್ರಿಪೇರ್ ಮಾಡಿದ್ದೀರಾ, ನಿಮ್ಗೆ ಅನಿಸ್ತಾ ಇದೆ ಕ್ವಶನ್ ಪೇಪರಲ್ಲಿ ನನಗೆ ಈಸಿನೂ ಅನಿಸ್ತಾ ಇಲ್ಲ, ಟಫು ಅನಿಸ್ತಾ ಇಲ್ಲ, ಮಾಡ್ರೇಟ್ ಇದೆ ಅಂದರೆ 63, 61, 64, 65, 66 ಕರೆಕ್ಟಾಗಿ ಮಾಡ್ತಾ ಇದ್ದೀರಾ, ಅದನ್ನು ಅಷ್ಟೇ ಇಟ್ಕೋರಿ. ಮೂರನೇ ರೌಂಡ್ದಾಗ ಮೂರನೇ ಅಟೆಂಪ್ಟ್ ರೌಂಡ್ ನೀವು ನಾವು ಹೇಳೋಂಗೆ ಆ ಥರ ಮಾಡೋಕ್ಕೆ ಹೋಗಿ ಲಾಸ್ಟ್ದಲ್ಲಿ ನೀನು 63 ಇದೆ, ಒಂದು 75 ಅಟೆಂಪ್ಟ್ಗೋಸ್ಕರ ಚೆನ್ನಾಗಿ ಒಂದು ಸ್ವಲ್ಪ ಜಾಸ್ತಿ ತುಕ್ಕ ಹೊಡಿತೀನಿ ಅನ್ಕಸಿನ್ ಮಾಡಬೇಡ್ರಿ. ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಬರೀ 60 ಕ್ವಶನ್ಸ್ ನಿಮ್ಗೆ ಕರೆಕ್ಟ್ ಆಗಿದೆ ಅಂದರೆ 60ಗೆ ಬಿಟ್ಟು ಬಿಡ್ರಿ, ತಲೆ ಕೆಡ್ಸ್ಕೋಬೇಡ್ರಿ. ಈ ಥರ ಆನ್ಸರ್ ಇದಿರ್ಬೋದು ತಗೋಲಿ, ರಿಸ್ಕ್ ಮಾಡೋಕ್ಕೆ ಹೋಗಬೇಡ್ರಿ. ಡೆಫಿನೆಟ್ಲಿ ನೀವು ಅದರಿಂದ ಲಾಸೇ ಆಗೋದು. ಓಕೆ, ನೀವೇನಾಗೋದು, ಲಾಸೇ ಆಗೋದು. ಕಲ್ಲಪ್ಪದ ಎಕ್ಸಾಂಪಲ್ ತಗೋರಿ, ಕಲ್ಲಪ್ಪ ಗತೆ ಆಗ್ರಿ ಎಲ್ಲರೂ, ಫೈನ್. ಸೊ ಅದಕ್ಕೆ ಹೇಳೋದು 60 ಕ್ವಶನ್ಸ್ ನೀವು ಮಾಡ್ತಾ ಇದ್ದೀರಿ ಕರೆಕ್ಟಾಗಿದೆ ನಿಮ್ಮ ಪ್ರಕಾರ ಅಂದರೆ, ಅದ್ರ ಮೇಲೆ 50-50 ಅಂತ ನಿಮ್ಗೆ ಯಾವಾಗ ಅನಿಸುತ್ತಲ್ಲ ಆಪ್ಷನ್ಸ್ಗಳು, ಅಂಥ ಕ್ವಶನ್ಸ್ ಎಷ್ಟಿರ್ಬೋದು ಜಾಸ್ತಿ ಮಾಡಿ 50-50 ಅಂತ ಇರುವಂಥದ್ದೇ ಜಾಸ್ತಿ ಮಾಡಿ ಒಂದು 2-3 ಕ್ವಶನ್ಸ್ ನಿಮ್ಗೆ ಡೌಟ್ ಇರ್ಬೋದು, ಅವನ್ನಷ್ಟೇ ರಿಸ್ಕ್ ತಗೋರಿ, ನಡಿತೈತಿ, ಅವನ್ನ ರಿಸ್ಕ್ ತಗೋರಿ. ಆದರೆ ಎಲ್ಲಕ್ಕೆಲ್ಲ ಅಟೆಂಪ್ಟ್ ಜಾಸ್ತಿ ಮಾಡಬೇಕು, ಗುಡ್ ಅಟೆಂಪ್ಟ್ಸ್ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಅನ್ಕಸಿಂದ ಹೇಳಿದಾಗ ನಾನು 70 ಮ್ಯಾಲೆ ಇಟ್ಕೋಬೇಕು ಗುಡ್ ಅಟೆಂಪ್ಟು ಅನ್ಕಸಿಂದ ತಲೆಯಾಗಿ ಇಟ್ಕೊಂಡು 60 ಕ್ವಶನ್ಸ್ ಕರೆಕ್ಟ್ ಮಾಡಿದಲ್ಲಿ ಮತ್ತೆ 70 ಮಾಡೋಕ್ಕೆ ಹೋಗಬೇಡ್ರಿ. ಅದ್ರ ಮೇಲೆ ಏನು 50-50 ಆಪ್ಷನ್ಸ್ಗಳು ನಿಮ್ಮ ತಲೆಗಿದಲ್ಲ ಅವ್ನ ಅಷ್ಟೇ ಅಟೆಂಪ್ಟ್ ಮಾಡಿ. ಅವು ಮ್ಯಾಕ್ಸಿಮಮ್ ಆಗಿ 2 ಇರ್ತಾವೆ, 3 ಇರ್ತಾವೆ, 4 ಇರ್ತಾವೆ, ಅದಕ್ಕಿಂತ ಜಾಸ್ತಿ ಇಲ್ಲ. ಅವು 4ದಾಗ ಅಟ್ಲೀಸ್ಟ್ ಒಂದರೆ ನಿಮ್ಗೆ ಕರೆಕ್ಟ್ ಆಗೇ ಆಗ್ತೈತಿ. ಅದ್ರಲ್ಲಿ ಹೋದರೆ ಹೋಗಲಿ, ಮಾರ್ಕ್ಸ್ ಜಾಸ್ತಿ ಎಫೆಕ್ಟ್ ಆಗಲ್ಲ. ಅದರಿಂದ ನೀವು ರೇಸ್ ಒಳಗಿರ್ತೀರಾ, you will be in the game. The game is not over until it is finished. Mahendra Singh ಧೋನಿದ್ ಗೊತ್ತಿದೆ ಅಲ್ಲ, ಲಾಸ್ಟ್ ಬಾಲ್ ತನಕನೂ ಅವ್ನ ಗೇಮ್ ಚಾಲೂ ಇದ್ದೇ ಇರ್ತೈತೆ, ಪ್ಲ್ಯಾನಿಂಗ್ ಇದ್ದೇ ಇರ್ತೈತಿ. Play like MS Dhoni, okay, the captain cool ಥರ ಗೇಮ್ ಆಡ್ರಿ. ಸೊ ಅದಕ್ಕೆ ಹೇಳೋದು 60 to 70 ಅಂತ ನೀವು ಅಟೆಂಪ್ಟ್ ಮಾಡಿದ್ದೀರ ಅಂದರೆ ಬಿಂದಾಸ್ ಆಗಿ ಬರಲ್ದು ಕಣ್ಣು ಮುಚ್ಕೊಂಡು ಬಿಟ್ಟು ಬಿಡ್ರಿ, ಎದಿ ಮೇಲೆ ಕಲ್ಲು ಇಟ್ಕೋರಿ, ಬಿಟ್ಟು ಬಿಡ್ರಿ. ಆಗಲ್ಲ, ಗೊತ್ತಿಲ್ಲ ಆನ್ಸರ್ ಬೇಡ, ತುಕ್ಕ ಹೊಡೆಯೋದು ಬೇಡ. 50-50 ಇದೆ ಇವೆರಡು ತ್ರಾಗ. ಮ್ಯಾಥ್ಸ್ ಅಲ್ಲ, ರೀಸನಿಂಗ್ ಇಲ್ಲ. ಮ್ಯಾಥ್ಸ್ದಾಗ ಮಾತ್ರ 100% ಅಕ್ಯುರೇಸಿ ಇರಬೇಕು, ರೀಸನಿಂಗ್ದಾಗ 100% ಅಕ್ಯುರೇಸಿ. ಮ್ಯಾಥ್ಸ್ದಾಗೂ ನೀವು 50-50 ಆಡಕತ್ತಿದ್ದೀರ ಅಂದರೆ ನಿಮ್ಮ ಪ್ರಿಪ್ರೇಷನ್ ಕರೆಕ್ಟ್ ಇಲ್ಲ ಅನ್ಕೋತೀನಿ, ಅಲ್ಲಿ ಬಿಟ್ಟ ಬಿಡ್ರಿ. ಮ್ಯಾಥ್ಸ್ದಾಗ ಹೆಂಗೆ ಅನ್ಸುತ್ತೆ, ಆಪ್ಷನ್ ನೋಡ್ಕಸಿಂದ ಹುಡುಗರು ನೋಡ್ತಾರೆ. ನಾ ಆಪ್ಷನ್ಸ್ದಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಇದೇ ಆನ್ಸರ್ ಭಾಳಷ್ಟು ಕಾಣಿಸ್ದಂಗಿದೆ, ಯಾಕೋ ನೋಡಿದ್ರೆ ನಂಗೆ ಇದೇ ಆನ್ಸರ್ ನೋಡಿ ನೋಡಿಬಿಡೋಣ, ವಿತೌಟ್ ಸಾಲ್ವ್ ನನಗೆ ಆನ್ಸರ್ ಮಾರ್ಕ್ಸ್ ಸಿಕ್ಬಿಡುತ್ತಲ್ಲ ಅನ್ಕಸಿಂದ ಅಲ್ಲಿ ಜಾಸ್ತಿ ನೀವು ತಲೆ ಓಡಿಸ್ಬೇಡ. ಆ ಥರ ಮ್ಯಾಥ್ಸ್ ರೀಸನಿಂಗ್ ಮಾತ್ರ ಯಾವಾಗೂ ಹಾಕಕ್ಕೆ ಹೋಗ್ಬೇಡ್ರಿ. GK GS ಅಲ್ಲಿ 50-50 ಓದಿದ್ದೀನಿ, ಯಾಕೋ ಒಂದು ಸ್ವಲ್ಪ ಈ ಎರಡು ಥರ ಈಗ ಏನೋ ಕೇಳಿದ್ರು, what is the function of lysosome, ಲೈಸೋಸೋಮ್ದು ಏನು ಕೆಲಸ ಇದೆ, ಟ್ರಾನ್ಸ್ಪೋರ್ಟೇಷನ್ ಇದೆ, ಓಕೆ, ಸುಸೈಡಲ್ ಬ್ಯಾಗ್ಸ್ ಇದ್ದಾವೆ. ಸೊ 100% ಈ ಎರಡು ಥರ ಲೈಸೋಸೋಮ್ ಯಾವುದೋ ಒಂದು ಓದಿದ್ದು ನಾನು, ಟ್ರಾನ್ಸ್ಪೋರ್ಟೇಷನ್ ಏನು ಏನು ಇಲ್ಲ, transportation, suicidal bags, okay, ಇದನ್ನು ಒತ್ಕೊಂಡು ಹೋಗಿರಿ.
ಕರೆಕ್ಟ್ ಆಗೋ ಚಾನ್ಸಸ್ ಇರ್ತಾವಲ್ಲ 50-50ದಾಗ, ಅವ್ನು ತಗೋ ರಿಸ್ಕ್. ಅವನು ಅಂದ್ ಕಸಿನ್ ನೀವು 10-15 ಕ್ವಶನ್ 50-50 ಇದ್ದು, ಸರ್ ನಾನು ಎರಡೇ ಆಪ್ಷನ್ನಾಗ ಡೌಟ್ ಇದ್ದು ಅಂಥವು 15 ಕ್ವಶನ್ ನಂಗೆ ಸಿಕ್ಕಿದ್ದು ನಾನು ಮಾಡಿ ಬಂದೆ, ನೀವೇ ಹೇಳಿದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. ಅಂಥ ಆಪ್ಷನ್ ನಿಮಗೆ ಬರೀ 4 ಇಲ್ಲ 5, ಅದಕ್ಕಿಂತ ಜಾಸ್ತಿ ಇಲ್ಲ. ಬೇರೆ ಅಷ್ಟೆಲ್ಲ ಇದಾವಂದರೆ ನೀವು ಎಲ್ಲ ಥರ 50-50 ನೀವೇ ಕ್ರಿಯೇಟ್ ಮಾಡ್ಕೊಳತ್ತೀರಿ. ಓಕೆ, ಸೊ ಆದರೆ ಇದೇ ಒಂದು ಇಂಪಾರ್ಟೆಂಟ್ ನಿಮ್ಗೆ ಹೇಳ್ಬೇಕಂತ ಇತ್ತು. ಅಟೆಂಪ್ಟ್ ಮತ್ತು ಅಕ್ಯುರೇಸಿ ನಾರ್ಮಲೈಸ್ ಸ್ಕೋರ್ ಬಗ್ಗೆ ನಿಮ್ಗೆ ಏನೂ ಗೊತ್ತಿರಲಿಲ್ಲ. ಸೊ ಅದೊಂದು ಕನ್ಫ್ಯೂಷನ್ ಯಾರಿಗಾದ್ರೂ ಇನ್ನೂವರೆಗೂ ಇತ್ತಂದರೆ ಕ್ಲಿಯರ್ ಮಾಡ್ಕೋಬೇಕಂತ ಕಸಿಂದ ಅಕ್ಯುರೇಸಿ ಈ ವಿಡಿಯೋದಿಂದ ನಮ್ಗೆ ಹೇಳೋದು ನಿಮಗೆ ಅಕ್ಯುರೇಸಿ ಚೆನ್ನಾಗಿ ಇಟ್ಕೋರಪ್ಪ. ಅಕ್ಯುರೇಸಿ ಬಂದ ಕಸಿ ನೀವು ಆಮೇಲೆ ಹೇಳಕ್ಕೆ ಹೋಗ್ಬೇಡ್ರಿ ಕಿ ಸರ್ ನಾನು ಮಾಡಿದ್ದೆ ಚಲೋ ಅಟೆಂಪ್ಟ್, ನೆಗೆಟಿವ್ ಭಾಳ ಆಯಿತು, ಈ ಥರ ಎಕ್ಸ್ಕ್ಯೂಸ್ ಕೊಡೋಕೆ ಹೋಗ್ಬೇಡ್ರಿ ಇನ್ನು ಮುಂದೆ ಅಟ್ಲೀಸ್ಟ್ ನಾನು ವಿಡಿಯೋ ನೋಡಿದ ನಂತರ. ಆಮೇಲೆ ಈಸಿ ಶಿಫ್ಟ್ ಇದ್ದವರು, ಓಕೆ ಇದಾಯಿತು. ಮಾಡ್ರೇಟ್ ಮತ್ತು ಹಾರ್ಡ್ ಶಿಫ್ಟ್ ಇದ್ದವ್ರು ಹೇಳಿದೆ ನಾನು 60 to 70 ಆಗ್ತಾ ಇದೆ ಅಂದರೆ ಕಣ್ಣು ಮುಚ್ಕೊಂಡು ಗಪ್ ಸಬ್ಮಿಟ್ ಮಾಡಿ ಬರ್ರಿ. ಈಸಿ ಶಿಫ್ಟ್ದವ್ರು ನೋಡ್ರಿ, ನಿಮ್ಗೆ 80-85 ತನಕ ಹೊಂಟಿದೆ ಅಂದರೆ ನೀವು ಅನ್ಕೋರ್ಕಿ ಇವಾಗ ನಿಮ್ಮ ಶಿಫ್ಟ್ ಈಸಿನೇ ಇದೆ, ಈಸಿನೇ ಇದೆ. 80 ತನಕನೂ ನಿಮ್ದು ಆರಾಮಾಗಿ ನಿಮ್ಗೆ ಅನಿಸ್ತಾ ಇದೆ, 80 ಬತ್ತು ಬಿಡು, ಇನ್ನೊಂದು ಖುಷಿಯಾಗಿ ಕಸಿಂದ ನೀವು ಕ್ವಶನ್ಸ್ ಬಿಡಬೇಡ್ರಿ. ಕ್ವಶನ್ಸ್ಗಳು ಆದಷ್ಟು ಮಟ್ಟಿಗೆ ಜಾಸ್ತಿ ಅಕ್ಯುರೇಸಿ ಇಟ್ಕೊಂಡು ಇನ್ನೂ ಕ್ವಶನ್ಸ್ಗಳು ಟ್ರೈ ಮಾಡಿರಿ. ಗೊತ್ತು ನಿಮ್ಗೆ 80 ತನಕ ನೀವು ಹೊಂಟಿದ್ದೀರಿ, 75 to 80 ಹೊಂಟಿದ್ದಾರೆ ಅಂದರೆ ಒಂದು ಸ್ವಲ್ಪ ಈಸಿಯರ್ ಸೈಡ್ದಾಗ ಇದ್ದಂಗೆ ಅದು ಪೇಪರ್. ಓಕೆ, ಅದ್ರಾಗ ನೀವು 80 ತನಕ 85 ತನಕ ಅಕ್ಯುರೇಸಿ ಮಾಡೋಕ್ಕೆ ಟ್ರೈ ಮಾಡಿರಿ. ಓಕೆ, ಅಷ್ಟು ಕ್ವಶನ್ಸ್ಗಳು ಡನ್. ಸೊ ಇದೇ ಹೇಳ್ಕೋತೆ ಎಲ್ಲರಿಗೂ. ಸೊ ನೆನಪಿಟ್ಕೋರಿ, ಲೈವಲ್ಲಿ ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, 4 ತಾಸು ಗಣಿತ ಸಂಪೂರ್ಣವಾಗಿ ಮ್ಯಾಥ್ಸ್ ನಿಮಗೆ ಈ 4 ತಾಸ್ದಾಗ ನಾನು ಏನೇನು ಕ್ವಶನ್ಸ್ ಮಾಡಿಸಿದ್ದೀನಿ. ಫಸ್ಟ್ ಟೈಮ್ ಇತ್ತು ನಂದು 4 ತಾಸು ತಗೋರೋದು. ಓಕೆ, ನಾನು ಇಡೀ ಕರಿಯರ್ ಫೀಲ್ಡ್ನ ಇದರಲ್ಲೇ ಫಸ್ಟ್ ಟೈಮ್, ಯಾರು ಯೂಟ್ಯೂಬಲ್ಲಿ ಇನ್ನು ತನಕ ಯಾರೂ ತೊಗೊಂಡಿಲ್ಲ. 1 ತಾಸು ಕ್ವಶನ್ಸ್ ತಗೋತಾರೆ, ಅದ್ರಾಗ 10 ಕ್ವಶನ್ಸ್, 100 ಕ್ವಶನ್ಸ್, ಆಲ್ಮೋಸ್ಟ್ 100 ಕ್ವಶನ್ಸ್ಗಳು ಮಾಡಿಸಿದ್ದೀನಿ ಎಲ್ಲ ಟಾಪಿಕ್ದಿಂದ, ಎಕ್ಸೆಪ್ಟ್ ಟ್ರಿಗ್ನೋಮೆಟ್ರಿ, ಅಲ್ಜಿಬ್ರಾ ಮತ್ತು ಮೆನ್ಸುರೇಷನ್. ಇವು 3 ಟಾಪಿಕ್ ಮ್ಯಾರಥಾನ್ ಬೇಕಂದರೆ ಅದಕ್ಕೆ ನನಗೆ 1000 ಲೈಕ್ಸ್ ಕೊಡ್ರಿ, ನವದಿಶಾ ಕೋಚಿಂಗ್ ಕ್ಲಾಸು 1000 ಸಬ್ಸ್ಕ್ರೈಬರ್ಸ್ ಮಾಡಿರಿ. ಓಕೆ, ಇದು ಮಾಡಿದಾಗ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ನಿಮಗೆ ಜಾಮೆಟ್ರಿ ಉಳ್ಕೆದು ಅಡ್ವಾನ್ಸ್ ಮ್ಯಾಥ್ಸ್ ಇದೆಯಲ್ಲ ಅದ್ರದ್ದು ಮ್ಯಾರಥಾನ್ ಕ್ಲಾಸ್ ತೊಗೊಂಬರ್ತೀನಿ. ಫೈನ್. ಸೊ ಇದೇ ಹೇಳ್ಕೋತ ಅನ್ಬೇಕು ನಿಮಗೆ ಇಲ್ಲಿ Navadisha coaching class Belagavi YouTube channel subscribe ಮಾಡಿರಿ. ಮತ್ತೆ ಭೇಟಾಗೋಣ ನಾಳೆ. And warriors, keep the fight on, play like Mahendra Singh Dhoni ಥರ ಪ್ಲೇ ಮಾಡಿರಿ, ಆಟ ಆಡ್ರಿ. That's it. Jai Hind.